ತುಂಗಾ ತೀರದಿ ನಿಂತ ಸುಯತಿ ವರನಾರೆ.
ಓಂ ಗುರುಭ್ಯೋ ನಮಃ. ಓಂ ರಾಘವೇಂದ್ರಾಯ ನಮಃ. ನಾನು ಪಂಡಿತ್ ರಾಘವೇಂದ್ರ ಜೋಶಿ ಮಾಡುವ ನಮಸ್ಕಾರಗಳು. ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದಲ್ಲಿ ಸಿಂಹರಾಶಿಯವರ ಆರೋಗ್ಯ ವಿಚಾರವಾಗಿ, ಪ್ರೀತಿ ಪ್ರೇಮ ವಿಚಾರವಾಗಿ, ಕುಟುಂಬದ ವಿಚಾರವಾಗಿ, ಎಲ್ಲ ವಿಚಾರವಾಗಿ ತಿಳಿಸಿಕೊಡುತ್ತಿದ್ದೇನೆ. ತಿಳಿಯೋದಕ್ಕಿಂತ ಮುಂಚಿತವಾಗಿ ಒಮ್ಮೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ವೃತ್ತಿ ಮತ್ತು ವ್ಯವಹಾರದಲ್ಲಿ ತಿಳಿಯುವುದಾದರೆ, ಯಾವುದೇ ಒಂದು ಕೆಲಸ ಮಾಡಬೇಕಂತ ಮನಸ್ಸಲ್ಲಿರುತ್ತೆ, ಬಟ್ ಪ್ರಯತ್ನ ಮಾಡ್ತೀರಾ, ಬಟ್ ಫಲ ಅನ್ನೋದು ಸಿಗೋದಿಲ್ಲ. ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಬಟ್ ಫಲ ಅನ್ನೋದು ಸಿಗ್ತಾರಲ್ಲ. ಬಟ್ ಮಾಡ್ತಾ ಹೋಗಿ, ತೊಂದರೆ ಇಲ್ಲ. ಒಂದು ಮೂರು ತಿಂಗಳು ಕಷ್ಟ ಆಗ್ಬೋದು, ಆಮೇಲೆ ಹಂತ ಹಂತವಾಗಿ ಪ್ರಮೋಷನ್ ಆಗೋ ಚಾನ್ಸಸ್ ಬಹಳ ಇರುತ್ತದೆ. ಮತ್ತು ವ್ಯವಹಾರದಲ್ಲಿ ಯಾವುದೇ ಒಂದು ವ್ಯವಹಾರ ಮಾಡ್ತೀರಾ, ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ. ಅನವಶ್ಯಕವಾಗಿ ಫ್ರೆಂಡ್ಶಿಪ್ಪಲ್ಲಿ ದುಡ್ಡು ಕೊಡೋದು, ಯಾವುದೇ ಒಂದು ನಂಬಿ ವ್ಯವಹಾರ ಮಾಡೋದು, ಅದೆಲ್ಲ ಮಾಡೋದ್ರಿಂದ ಸುಮ್ಮನೆ ಲಾಸಸ್ ಕಾಣ್ತೀರಾ, ಓಕೆನಾ? ಸ್ವಲ್ಪ ಕೇರ್ಫುಲ್ಲಾಗಿ ವ್ಯವಹಾರ ಮಾಡಿ. ಮತ್ತು ಹಣಕಾಸು ಅನ್ನೋದು, ಸಾಲ ಅನ್ನೋದು ಕೊಡಬಾರ್ದು. ಸಾಲ ಕೊಟ್ಟಿದ್ದು ಮತ್ತೆ ಬರೋದಿಲ್ಲ, ಸುಮ್ಮನೆ ಲಾಸಸ್ ಆಗ್ತೀರಾ, ಓಕೆನಾ? ಸಾಲ ಅನ್ನೋದು ಕೊಡೋದಕ್ಕೆ ಹೋಗಬಾರ್ದು. ಎರಡನೇದಾಗಿ ಪ್ರೀತಿ ವಿಚಾರ ತಿಳಿಯುವುದಾದರೆ, ಪ್ರೀತಿಯಲ್ಲಿ ಇಷ್ಟಪಟ್ಟಂತೆ ಮದುವೆ ಆಗೋ ಚಾನ್ಸಸ್ ತುಂಬ ಇರುತ್ತದೆ. ಮತ್ತು ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿರುತ್ತದೆ. ಮಕ್ಕಳ ವಿದ್ಯಾಭ್ಯಾಸ ಸ್ವಲ್ಪ ಏಳಿಗೆ ಆಗ್ತಾ ಹೋಗುತ್ತದೆ. ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಫಾರಿನ್ ಹೋಗೋ ಚಾನ್ಸಸ್ ಬಹಳ ಇರುತ್ತೆ. ಗೋರ್ಮೆಂಟ್ ಕೆಲಸ ಸಿಗೋ ಚಾನ್ಸಸ್ ಇರುತ್ತದೆ. ಮತ್ತು ಏನೇ ತೊಂದರೆ ಆಗೋದಿಲ್ಲ. ಆರೋಗ್ಯ ವಿಚಾರ ತಿಳಿಯುವುದಾದರೆ ಸ್ವಲ್ಪ ಸ್ಟ್ರೆಸ್ ಆಗೋದು, ಜ್ವರ ಬರೋದು, ತಲೆನೋವು ಬರೋದು ಜಾಸ್ತಿ ಆಗ್ತಾ ಇರುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಜಪ ಮಾಡಿ, ದೇವರ ಧ್ಯಾನ ಮಾಡಿ, ಮೆಡಿಟೇಷನ್ ಅನ್ನೋದು ಬಹಳ ಮಾಡ್ತಾ ಇರಬೇಕು. ಮೆಡಿಟೇಷನ್ ಮಾಡಿದಷ್ಟು ಆರೋಗ್ಯದಲ್ಲಿ ತೊಂದರೆ ಆಗೋದಿಲ್ಲ. ಸ್ವಲ್ಪ ಪೌಷ್ಟಿಕ ಆಹಾರವನ್ನು ಸೇವನೆ ಮಾಡ್ತಾ ಹೋಗಬೇಕು. ಇದು ಸಿಂಹರಾಶಿಯವರು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಸಿಂಹರಾಶಿಯವರ ಪರಿಹಾರ ಮಾರ್ಗ ತಿಳಿಯುವುದಾದರೆ, ಮೊದಲನೇದಾಗಿ ಒಂದು ತೀರ್ಥಯಾತ್ರೆ ಹೋಗ್ತಾ ಇರಬೇಕು. ಧರ್ಮಸ್ಥಳ, ಮಂತ್ರಾಲಯ ಒಂದು ತೀರ್ಥಯಾತ್ರೆ ಹೋಗುವುದರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹಸುಗೆ ಬಾಳೆಹಣ್ಣು ತಿನ್ನಿಸ್ಬೇಕು ಮತ್ತು ಇರುವೆಗೆ ಸಕ್ಕರೆ ಹಾಕಬೇಕು. ಯಾವುದೇ ರೀತಿ ಆರೋಗ್ಯದಲ್ಲಿ, ಆರ್ಥಿಕದಲ್ಲಿ, ಹಣಕಾಸಿನಲ್ಲಿ ತೊಂದರೆ ಅನ್ನೋದು ಬರುವುದಿಲ್ಲ. ಇದಾಗಿತ್ತು ಸಿಂಹ ರಾಶಿಯವರ ಎರಡು ಸಾವಿರದ ಇಪ್ಪತ್ತು ರಾಶಿ ಭವಿಷ್ಯ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮುಂದಿನ ರಾಶಿಯವರ ಬಗ್ಗೆ ತಿಳಿಸಿಕೊಡುತ್ತೇನೆ. ನಮಸ್ಕಾರ ವೀಕ್ಷಕರೇ.